ಮುನಿರತ್ನಗೆ ಅಪರಾಧ ಮಾಡುವಂತ ನಾವು ಹೇಳಿದ್ವಾ? ರೀಡು ಬಗ್ಗೆ ಸಿಎಂ ಶಾಕಿಂಗ್ ಸ್ಟೇಟ್ಮೆಂಟ್. bjp ಗವರ್ನರ್ಗೆ siddaramaiah ತಕ್ಕ ತಿರುಗೇಟು. ಮುನಿರತ್ನ ಅವರ ಪ್ರಕರಣಗಳು ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ತಗೊಂತಿವೆ. ಈ ಬಗ್ಗೆ ತನಿಖೆ ನಡೆಸೋಕೆ ಸರ್ಕಾರ ಎಸ್ಐಟಿಯನ್ನು ರಚನೆ ಮಾಡಿದೆ. ಆದ್ರೆ ಇದನ್ನ ದ್ವೇಷದ ರಾಜಕಾರಣ ಅಂತೇಳಿ bjp ಮತ್ತು ಜೆಡಿಎಸ್ ಪಕ್ಷಗಳು ಟೀಕಿಸುತ್ತಿವೆ. ಇದಕ್ಕೆ ತಕ್ಕ ತಿರುಗೇಟು ಕೊಟ್ಟಿರೋ cm siddaramaiah ಮುನಿರತ್ನಗೆ ಅಪರಾಧ ಮಾಡುವಂತ ನಾವು ಹೇಳಿದ್ವಾ ಅಂತೇಳಿ ಖಾರವಾಗಿ ಪ್ರಶ್ನಿಸಿದ್ದಾರೆ. ಇದೇ ವೇಳೆ ರಾಜ್ಯಪಾಲರು ರೀಡುಗೆ ಸಂಬಂಧಿಸಿದ ದಾಖಲೆಗಳನ್ನ ಕೇಳಿರೋದ್ರ ಬಗ್ಗೆ siddaramaiah ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಶಾಕಿಂಗ್ ಸ್ಟೇಟ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಶಾಸಕ ಮುನಿರತ್ನ ವಿರುದ್ಧ ಕೇಳಿ ಬಂದಿರೋದು ಒಂದೆರಡು ಪ್ರಕರಣಗಳಲ್ಲ, ಸಾಲು ಸಾಲು ಪ್ರಕರಣಗಳು. ಲೈಂಗಿಕ ದೌರ್ಜನ್ಯ, ಜಾತಿ ನಿಂದನೆ, ಜೀವ ಬೆದರಿಕೆಯಂತ ಗಂಭೀರ ಪ್ರಕರಣಗಳು. ಇವು bjp ಮತ್ತು ಜೆಡಿಎಸ್ ಪಕ್ಷಗಳಿಗೆ ಭಾರಿ ಮುಜುಗರವನ್ನ ತಂದಿಟ್ಟಿವೆ. ಮುನಿರತ್ನ ಮಾಡಿಕೊಂಡಿರೋ ಸ್ವಯಂ ತಪ್ಪಿನಿಂದಾಗಿ ಈ ಪ್ರಕರಣಗಳು ದಾಖಲಾಗಿದ್ರು ಕಮಲದಳ ಪಕ್ಷಗಳು ಈ ವಿಚಾರದಲ್ಲಿ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ನೋಡ್ತಾ ಇವೆ. ಮುನಿರತ್ನ ವಿಚಾರದಲ್ಲಿ congress ದ್ವೇಷದ ರಾಜಕಾರಣ ಮಾಡ್ತಿದೆ ಅಂತೇಳಿ ಆರೋಪಿಸುತ್ತಿವೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ cm siddaramaiah, ಶಾಸಕ ಮುನಿರತ್ನ ಸಾಕಷ್ಟು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಹೀಗಾಗಿ ಎಫ್ಐಆರ್ ದಾಖಲಾಗಿದೆ, ತನಿಖೆಗೆ ಎಸ್ಐಟಿ ರಚನೆ ಮಾಡಲಾಗಿದೆ, ಅವರಿಗೆ ನಾವು ಕಾನೂನು ಉಲ್ಲಂಘಿಸಿ ಅಂತ ಹೇಳಿಲ್ವಲ್ಲ ಅಂತೇಳಿ siddaramaiah ಕೇಳಿದ್ದಾರೆ. ತುಂಗಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಭಾನುವಾರ ಕೊಪ್ಪಳ ತಾಲೂಕಿನ ಬಸಾಪುರ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ siddaramaiah ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಇದೇ ವೇಳೆ ಮುನಿರತ್ನ ವಿಚಾರವಾಗಿ ಪ್ರತಿಕ್ರಿಯಿಸಿದ್ದು, ನಾವು ಯಾರ ವಿರುದ್ಧವೂ ದ್ವೇಷದ ರಾಜಕಾರಣ ಮಾಡ್ತಿಲ್ಲ, ಮುನಿರತ್ನಗೆ ಅಪರಾಧ ಮಾಡು ಅಂತ ನಾವು ಹೇಳಿದ್ವಾ? ಮುನಿರತ್ನ ಮೇಲೆ 3 ಪ್ರಕರಣ ದಾಖಲಾಗಿವೆ, ಈಗ ಹೇಳಿ ನಾವು ಕ್ರಮ ಕೈಗೊಳ್ಳೋದು ಬಿಡಬೇಕಾ ಅಂತೇಳಿ ಮಾಧ್ಯಮಗಳಿಗೆ ಮರುಪ್ರಶ್ನೆ ಹಾಕಿದ್ದಾರೆ. ರಾಜ್ಯಪಾಲರ ಪತ್ರ ನಾನಿನ್ನೂ ಓದಿಲ್ಲ, ರೀಡು ಅಂತ ಹೇಳಿದ್ದು ನಾನಲ್ಲ, ಸುಪ್ರೀಂ ಕೋರ್ಟ್. ಇನ್ನ ರಾಜ್ಯಪಾಲರು ಇತ್ತೀಚೆಗೆ ಸಿಎಂ siddaramaiah ಮತ್ತೊಂದು ಪತ್ರ ಬರೆದಿದ್ರು. ಅದರಲ್ಲೂ siddaramaiah ಮೇಲಿನ ಹಳೆ ಪ್ರಕರಣವಾದ ಅರ್ಕಾವತಿ ಪ್ರಕರಣದ ದಾಖಲೆಯನ್ನ ಕೇಳಿದ್ರು. ಈ ವಿಚಾರವಾಗಿಯೂ ಪ್ರತಿಕ್ರಿಯಿಸಿರೋ cm siddaramaiah, ರಾಜ್ಯಪಾಲರು ಬರೆದಿರೋ ಆ ಪತ್ರವನ್ನ ನಾನಿನ್ನೂ ಗಮನಿಸಿಲ್ಲ. ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಕುರಿತು ಬರೆದಿರುವ ವಿಚಾರ ಪತ್ರಿಕೆಯಲ್ಲಿ ಓದಿರುವೆ. ಅರ್ಕಾವತಿ ಬಡಾವಣೆ ವಿಚಾರದಲ್ಲಿ ರೀಡು ಅಂತ ಹೇಳಿದ್ದು ಸುಪ್ರೀಂ ಕೋರ್ಟ್, ನಾನಲ್ಲ ಅಂತೇಳಿ cm siddaramaiah ಸ್ಪಷ್ಟಪಡಿಸಿದ್ದಾರೆ. ಇನ್ನ ರಾಜ್ಯಪಾಲರ ಪತ್ರಗಳ ಸೋರಿಕೆ ವಿಚಾರ ರಾಜ್ಯಪಾಲರ ಕಚೇರಿಯಿಂದ ಸೋರಿಕೆಯಾಗಿರಬಹುದು, ಪತ್ರಗಳು ಸೋರಿಕೆಯಾಗಿದ್ರೆ ತನಿಖೆಯಾಗಲಿ ಎಂದಿದ್ದಾರೆ. ಕಲ್ಯಾಣ ಕರ್ನಾಟಕ ಸಚಿವ ಸಂಪುಟದಲ್ಲಿ 56 ವಿಷಯಗಳ ಕುರಿತು ಚರ್ಚೆ ಮಾಡಿದ್ದೇವೆ, ಇದರಲ್ಲಿ 46 ಕಲ್ಯಾಣ ಕರ್ನಾಟಕದ್ದಾಗಿವೆ ಎಂದಿದ್ದಾರೆ. ಇನ್ನ ಹಾಲಿನ ದರ ಹೆಚ್ಚಳದ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ cm siddaramaiah, ಮಾಗಡಿಗೆ ತೆರಳಿದ ವೇಳೆ ಬೇರೆ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲಿ ಹಾಲಿನ ಪ್ರೋತ್ಸಾಹಧನ ಕಡಿಮೆ ಇದೆ ಅಂತ ಮನವಿ ಮಾಡಿದ್ರು. ಅವರ ಬೇಡಿಕೆಯಂತೆ ಹಾಲಿನ ದರ ಹೆಚ್ಚಳ ಮಾಡಿ ಬರುವ ಆದಾಯವನ್ನ ರೈತರಿಗೆ ಕೊಡೋಣ ಎಂದಿರುವೆ. ಈ ಕುರಿತು ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಲಾಗುವುದು ಅಂತೇಳಿ siddaramaiah ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ದ್ವೇಷದ ರಾಜಕಾರಣ ಮಾಡ್ತಾ ಇರೋದು ಯಾರು? congress, ಕಮಲದಳ ಪಕ್ಷಗಳು? ಮುನಿರತ್ನ ಅವರ ಮೇಲೆ ಗಂಭೀರ ಆರೋಪಗಳು ಕೇಳಿ ಬಂದ್ರು ಸರ್ಕಾರ ತನಿಖೆಗೆ ಒಪ್ಪಿಸಬಾರ್ದ?
ಇದನ್ನ ದ್ವೇಷದ ರಾಜಕಾರಣ ಅಂತ ಕಮಲದಳ ಪಕ್ಷಗಳು ಬಿಂಬಿಸುತ್ತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.